ನಮಸ್ಕಾರ ಸ್ನೇಹಿತರೆ, Dream One Lab ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ನಾವು ಪ್ರತಿ ವಾರ ಒಂದು ಪುಸ್ತಕದ ಆಳಕ್ಕಿಳಿದು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಕೇವಲ ಕೇಳೋಕೆ ಮಾತ್ರ ಅಲ್ಲ, ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕೂ ಸಹ. ನೀವು the secret ನ ಭಾಗ 1ರಿಂದ 4 ಮಿಸ್ ಮಾಡ್ಕೊಂಡಿದ್ರೆ ಮೊದಲು ಅವುಗಳನ್ನ ಹೋಗಿ ನೋಡಿ. ಯಾಕಂದ್ರೆ ಇವತ್ತು ನಾವು ನಿಮ್ಮ ಹಣೆ ಬರಹದ ಲೇಖನಿಯನ್ನ ನಿಮ್ಮ ಕೈಲಿಡೋ ಸೀಕ್ರೆಟ್ ನ ಬಗ್ಗೆ ಮಾತಾಡ್ತಾ ಇದೀವಿ. ಸ್ನೇಹಿತರೆ, ನಿಮಗ್ ಗೊತ್ತಾ, ನೀವು ಆಡೋ ಮಾತುಗಳು, ಯೋಚಿಸೋ ವಿಚಾರಗಳು, ಹಾಗೆ ಫೀಲ್ ಮಾಡೋ ಭಾವನೆಗಳು ಒಟ್ಟಾಗಿ ಒಂದು ಶಕ್ತಿಯ ಸಹಿ, ಅಂದ್ರೆ ಎನರ್ಜಿ ಸಿಗ್ನೇಚರ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಈ ಸಿಗ್ನೇಚರ್ ನಿಮ್ಮ ಸುತ್ತಮುತ್ತಲಿನ ಜಗತ್ತಿನಲ್ಲಿ ಪ್ರತಿಧ್ವನಿಸುತ್ತೆ, ಅಂದ್ರೆ ಆಂಪ್ಲಿಫೈ ಆಗುತ್ತೆ. ಹಾಗೆ ಆಮೇಲೆ ಅದೇ ವೈಬ್ರೇಷನ್ ಮೇಲೆ ಇವೆಂಟ್ಗಳು, ಜನರು, ಹಾಗೆ ಅಪಾರ್ಚುನಿಟೀಸ್ ಗಳನ್ನ ನಿಮ್ಮ ಕಡೆಗೆ ಅಟ್ರಾಕ್ಟ್ ಮಾಡುತ್ತೆ. ಕ್ವೆಶ್ಚನ್ ಏನಪ್ಪಾ ಅಂದ್ರೆ, ನಿಮ್ಮ ಸಿಗ್ನೇಚರ್ ಈಗ ನೀವು ಬಯಸೋ ವಿಚಾರಗಳನ್ನ ಅಟ್ರಾಕ್ಟ್ ಮಾಡ್ತಿದ್ಯಾ ಅಥವಾ ನೀವು ಭಯ ಪಡೋ ವಿಷಯಗಳನ್ನ ಅಟ್ರಾಕ್ಟ್ ಮಾಡ್ತಿದ್ಯಾ ಅಂತ. ಬನ್ನಿ, ರೋಂಡಾ ಬೈರ್ನವರು ಹೇಳೋ ಹಾಗೆ ನಿಮ್ಮ ಮಾತುಗಳು, ನಿಮ್ಮ ಆದೇಶಗಳು, ಹಾಗೆ ನಿಮ್ಮ ಆಲೋಚನೆಗಳು ಬ್ಲೂ ಪ್ರಿಂಟ್, ಹಾಗೆ ನಿಮ್ಮ ಭಾವನೆಗಳು ಫ್ಯೂಯಲ್ ಇದ್ದಂಗೆ ಅಂತೆ. ಮಾತುಗಳು ಬ್ರಹ್ಮಾಂಡಕ್ಕೆ ಕೊಟ್ಟ ಆರ್ಡರ್ಸ್ಗಳಿದ್ದಂಗೆ, ಆಲೋಚನೆಗಳು ನಿಮ್ಮ ಕನಸುಗಳ ಮ್ಯಾಪ್ ಇದ್ದಂಗೆ, ಭಾವನೆಗಳು, ಎಮೋಷನ್ಸ್ ಏನಿದೆ ಅಲ್ಲ, ಆ ಮ್ಯಾಪ್ ಅನ್ನ ರಿಯಾಲಿಟಿಯಾಗಿ ಮಾಡೋ ಶಕ್ತಿ ಇದ್ದಂಗೆ. ಬನ್ನಿ, ಇದನ್ನೆಲ್ಲ ಅಚೀವ್ ಮಾಡೋದು ಹೇಗೆ? Step 1, conscious word choice, ಪ್ರಜ್ಞಾಪೂರ್ವಕ ಪದಗಳ ಆಯ್ಕೆ. ನಾನು ಟೈರ್ಡ್ ಆಗಿದ್ದೀನಿ, ನನ್ನ ಹತ್ರ ಟೈಮ್ ಇಲ್ಲ, ದುಡ್ಡಿನ ಕೊರತೆ ಯಾವಾಗಲೂ ಇರುತ್ತೆ ಅಂತ ಹೇಳಿದಾಗ ನೀವು ಯೂನಿವರ್ಸ್ಗೆ ಅದೇ ಆರ್ಡರ್ ಅನ್ನ ಕೊಡ್ತಾ ಇದ್ದೀರಾ ಅಂತ ಅರ್ಥ. ಹೀಗ್ ಮಾಡಿದಾಗ ಏನಾಗುತ್ತೆ, ನೀವೇನು ಯೂನಿವರ್ಸ್ಗೆ ಕೊಡ್ತಾ ಇದ್ದೀರಾ ಅದೇ ವಾಪಸ್ ಹಿಂತಿರುಗಿ ಬರುತ್ತೆ. ಇದ್ರ ಬದಲಾಗಿ ಈ ತರ ಹೇಳಿ, ನಾನು ಎನರ್ಜೆಟಿಕ್ ಆಗಿದ್ದೇನೆ, ನನ್ನ ಹತ್ತಿರ ಸಾಕಷ್ಟು ಟೈಮ್ ಇದೆ, ನನ್ನ ಹತ್ತಿರ ಸಾಕಷ್ಟು ಅಪಾರ್ಚುನಿಟೀಸ್ ಇದೆ ಅಂತ ಹೇಳಿ. ಸ್ಟೆಪ್ 2, ಥಾಟ್ ಅಲೈನ್ಮೆಂಟ್, ಆಲೋಚನೆಗಳ ಹೊಂದಾಣಿಕೆ. ನಿಮ್ಮ ಮಾತುಗಳು ಹಾಗೆ ಆಲೋಚನೆಗಳು ಒಂದಕ್ಕೊಂದು ಕ್ಲಾಶ್ ಆದ್ರೆ Manifestation ಸ್ಲೋ ಆಗುತ್ತೆ. ಮಾತುಗಳು ನಾನು ಹ್ಯಾಪಿ ಆಗಿದ್ದೀನಿ ಅಂತ ಹೇಳ್ತಾ ಇದ್ರೆ, ಆಲೋಚನೆಗಳು ನನ್ನ ಹತ್ತಿರ ಖುಷಿಯಾಗಿರೋಕೆ ರೀಸನ್ಸೇ ಇಲ್ಲ ಅಂತ ಹೇಳಿದ್ರೆ ಆಗ ಯೂನಿವರ್ಸ್ ಕನ್ಫ್ಯೂಸ್ ಆಗ್ಬಿಡುತ್ತೆ. ಅದಕ್ಕೆ ಕ್ಲಿಯರ್ ಥಾಟ್ ಅನ್ನ ಇಟ್ಕೊಳ್ಳಿ. ಸ್ಟೆಪ್ 3, ಎಮೋಷನಲ್ ಫ್ಯೂಯಲ್, ಭಾವನಾತ್ಮಕ ಫ್ಯೂಯಲ್. ಫೀಲಿಂಗ್ಸ್ ಇಲ್ಲದೆ law of attraction ಇನ್ಕಂಪ್ಲೀಟ್ ಆಗಿದೆ. ನೀವು ನಿಮ್ಮ ಮಾತುಗಳನ್ನ ಆಳವಾದ ಫೀಲಿಂಗ್ಸ್ ನಿಂದ ಹೇಳಿದಾಗ ಅದು ಹಲವಾರು ಪಟ್ಟು ಜಾಸ್ತಿಯಾಗಿ ಹಿಂತಿರುಗುತ್ತೆ. ಬನ್ನಿ, ನಿಮಗೊಂದು ರಿಯಲ್ ವರ್ಲ್ಡ್ ಎಕ್ಸಾಂಪಲ್ ಅನ್ನ ಹೇಳ್ತೀನಿ. ಮೊಹಮ್ಮದ್ ಅಲಿ ತಮ್ಮ ಇಡೀ ಕೆರಿಯರ್ನಲ್ಲಿ ತಮ್ಮನ್ನೇ ಪದೇ ಪದೇ ಹೀಗೆ ಹೇಳ್ಕೊಳ್ತಾರೆ, I am the greatest, ನಾನೇ ಶ್ರೇಷ್ಠ ಅಂತ ಹೇಳ್ಕೊಳ್ತಿದ್ರು. ಅದು ಬರೀ ಓವರ್ ಕಾನ್ಫಿಡೆನ್ಸ್ ಆಗಿರ್ಲಿಲ್ಲ. ಅವರು ಸಬ್ ಕಾನ್ಶಿಯಸ್ ಮೈಂಡ್ಗೆ ರೀಪ್ರೋಗ್ರಾಮ್ ಮಾಡ್ತಾ ಇದ್ರು. ಅವರು ತಮ್ಮನ್ನ ತಾವು ನಂಬಿಸ್ತಿದ್ರು, ಹಾಗೆ ಪ್ರಪಂಚವನ್ನ ನಂಬಿಸಿದ್ರು. ಒಂದು ದಿನ ಅಚೀವ್ ಮಾಡಿ ಸಕ್ಸಸ್ಫುಲ್ ಪೊಸಿಷನ್ಗೆ ಹೋದ್ರು.
ಹ್ಯಾರಿ ಪಾಟರ್ನ ಲೇಖಕಿ JK Rowling ಬಗ್ಗೆ ನೀವು ಕೇಳಿರ್ತೀರಾ. ಒಂದ್ ಟೈಮಲ್ಲಿ ಕೆಲಸ ಇಲ್ಲದ ಒಂದು ಸಿಂಗಲ್ ಮದರ್ ಆಗಿದ್ರು. ಅವರು ಬರಿತಾ ಇರುವಾಗ ತಮ್ಮನ್ನೇ ತಾವೇ ಹೀಗೆ ಹೇಳ್ಕೊಳ್ತಾ ಇದ್ರು, ನನ್ನ ಬುಕ್ ಪ್ರಪಂಚವನ್ನ ರೀಚ್ ಆಗುತ್ತೆ. ಅವರು ಕೃತಜ್ಞತೆಯ ಡೈರಿ ಕೂಡ ಇಟ್ಕೊಂಡಿದ್ರು. ಅಂದ್ರೆ ಗ್ರಾಟಿಟ್ಯೂಡ್ ಯಾರ್ಯಾರಿಗೆ ಸಲ್ಲಿಸ್ಬೇಕಲ್ಲ ಅದನ್ನ ಆ ಡೈರಿಲಿ ಬರಿತಾ ಇದ್ರು. ಅಲ್ಲಿ ತಾವು ಒಬ್ಬ ಸಕ್ಸಸ್ಫುಲ್ ಲೇಖಕಿ ಅಂತ ಪ್ರತಿದಿನ ಬರಿತಾ ಇದ್ರು. ಕೆಲವೇ ವರ್ಷಗಳಲ್ಲಿ ಅವರ ಪುಸ್ತಕಗಳು 500 ಮಿಲಿಯನ್ ಪ್ರತಿಗಳಿಗಿಂತ ಹೆಚ್ಚು ಸೇಲ್ ಆಗ್ತವೆ. ನೀವು ಒಂದು ಪಾಸಿಟಿವ್ ಸೆಂಟೆನ್ಸ್ ಅನ್ನ ಫೀಲಿಂಗ್ ಒಂದಿಗೆ ಪದೇ ಪದೇ ರಿಪೀಟ್ ಮಾಡಿದಾಗ ನಿಮ್ಮ ಬ್ರೈನ್ ನಲ್ಲಿ ಹೊಸ ನ್ಯೂರಲ್ ಪಾತ್ವೆಗಳು ಕ್ರಿಯೇಟ್ ಆಗುತ್ತೆ. ಈ ಪಾತ್ವೆಗಳು ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನಲ್ಲಿ ಹೊಸ ಹ್ಯಾಬಿಟ್ಸ್ ಹಾಗೆ ಬಿಲೀಫ್ ಗಳನ್ನ ಸ್ಥಾಪನೆ ಮಾಡುತ್ತೆ. ಅದು ರಿಯಾಲಿಟಿಯಾಗಿ ಚೇಂಜ್ ಆಗುತ್ತೆ. ಸ್ನೇಹಿತರೆ, ಕಮೆಂಟ್ ಮಾಡಿ ನಿಮ್ಮ ಬಗ್ಗೆ ನೀವು ಪ್ರತಿದಿನ ಹೇಳೋಕೆ ಬಯಸೋ ಒಂದು ಪಾಸಿಟಿವ್ ಸೆಂಟೆನ್ಸ್ ಅನ್ನ ಕಮೆಂಟ್ ಮಾಡಿ. ಹಾಗಾದ್ರೆ ಈ ವಿಡಿಯೋದಲ್ಲಿ ನಾವು ಏನೇನನ್ನ ಕಲ್ತ್ವಿ? ನಿಮ್ಮ ಮಾತುಗಳನ್ನ, ಆರ್ಡರ್ಗಳನ್ನ ಯೋಚನೆ ಮಾಡಿ ಹೇಳಿ. ಆಲೋಚನೆ ಹಾಗೆ ಮಾತುಗಳು ಒಂದೇ ಡೈರೆಕ್ಷನ್ ಅಲ್ಲಿ ಇರಬೇಕು, ಆಗ ಮಾತ್ರ ರಿಸಲ್ಟ್ ವೇಗವಾಗಿ ಸಿಗತ್ತೆ. ಫೀಲಿಂಗ್ ನಿಮ್ಮ ಕನಸುಗಳನ್ನ ರಿಯಾಲಿಟಿಯಾಗಿ ಮಾಡೋ ಫ್ಯೂಯಲ್ ಇದ್ದಂಗೆ ಅಂತ ಕಲ್ತ್ವಿ. ನಿಮಗೆ ಈ ವಿಡಿಯೋ ವ್ಯಾಲ್ಯೂಯಬಲ್ ಅನ್ಸಿದ್ರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಡ್ರೀಮ್ ಒನ್ ಲ್ಯಾಬ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾವು ಪ್ರತಿ ವಾರ ಹೊಸ ಹೆಜ್ಜೆ ಇಡೋಕೆ ಬೂಸ್ಟ್ ಸಿಗುತ್ತೆ. ಸ್ನೇಹಿತರೆ, ಭಾಗ 6ರಲ್ಲಿ ನಾವು ತಿಳಿಯೋಣ ನಿಮ್ಮ ಎನ್ವಿರಾನ್ಮೆಂಟ್ ಹಾಗೆ ನಿಮ್ಮ ಸುತ್ತಮುತ್ತಲಿನ ಜನರು ನಿಮ್ಮ ಫ್ರೀಕ್ವೆನ್ಸಿಯನ್ನ ಹೇಗೆ ಕ್ರಿಯೇಟ್ ಮಾಡ್ತಾರೆ, ಹಾಗೆ ಈ ಪರಿಸರ ನಿಮ್ಮ ಪರವಾಗಿ ಹೇಗೆ ಚೇಂಜ್ ಮಾಡ್ಬೋದು. ಈ ಭಾಗ ನಿಮ್ಮ Manifestation ಜರ್ನಿಗೆ ಟರ್ಬೋ ಚಾರ್ಜ್ ಕೊಡುತ್ತೆ. ಅದಕ್ಕೆ dream one lab ಜೊತೆಗೆ ಕನೆಕ್ಟೆಡ್ ಆಗಿರಿ. One book, one week, one new perspective. ಇದಿಷ್ಟು ಈ ದಿನದ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋಗಾಗಿ stay tuned. Have a nice day. ನಾನು ಹೋಗಿ ಬರ್ತೀನಿ. ನಮಸ್ಕಾರ.